ಅಮ್ಮ, ಅಮ್ಮ, ಅಮ್ಮ.
ಪ್ರದೀಪ, ಯಾಕಪ್ಪ?
5 ಲಕ್ಷ ದುಡ್ಡು ಬೇಕಮ್ಮ ನನಗೆ. ನಾನು ಆವಾಗಲೇ ಹೇಳಿದ್ದೀನಿ 5 ಲಕ್ಷ ಬೇಕು ನನಗೆ ಅಂತೇಳಿ. ಇನ್ನೂ ಕೊಟ್ಟಿಲ್ಲಲ್ಲಮ್ಮ ನೀನು. 5 ಲಕ್ಷ ಬೇಕೇ ಬೇಕು ನನಗಷ್ಟೇ. 5 ಲಕ್ಷ ಬೇಕು.
5 ಲಕ್ಷ? 5 ಲಕ್ಷ ಏನಕ್ಕೋ? ಹಾಂ, ನಿನ್ನೆ ಇನ್ನು 2 ಲಕ್ಷ ದುಡ್ಡು ಬೇಕಣಮ್ಮ ಅಂತ ಹೇಳ್ದೆ. ಬಿಡು, 2 ಲಕ್ಷ ತಾನೇ ಅಂತ ಕೊಟ್ಟೆ. ಹ್ಞೂ, ಯಾಕೋ ನಿನಗೆ ಇಷ್ಟೊಂದು ದುಡ್ಡು? ಏನು ಮಾಡ್ತೀಯ ನೀನು? ಅಯ್ಯೋ, ಇದೇನಲ್ಲ ನೀನು ಹಿಂಗೆ ಹೇಳ್ತಾ ಇದೀಯಾ? ಹಾಂ, ನನಗೆ 5 ಲಕ್ಷ ದುಡ್ಡು ಬೇಕು ಅಂತ ನೀನು ಹಿಂಗೆ ಕೇಳಿದ್ರೆ ನಾನು ಎಲ್ಲಿಂದ ತಗೊಂಬಂದು ಕೊಡಲಿ ಹೇಳು?
ಬೇಕಮ್ಮ, ನನಗೆ ಬೇಕೇ ಬೇಕಷ್ಟೇ. ನನ್ನ ಫ್ರೆಂಡ್ ಹತ್ರ ನಾನು ಇಸ್ಕೊಂಡಿದ್ದೆ. ಅದಕ್ಕೆ ನಾನು ಅಲ್ಲೆಲ್ಲ ಹೊರಗಡೆ ಎಲ್ಲ ಟ್ರಿಪ್ ಹೋಗ್ಬಿಟ್ಟು ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೆ. ನೆನ್ನೆ ಕೊಟ್ಟಿರೋದು ಸಾಲ ತೀರಿಸ್ಕೊಂಡೆ. ಇವಾಗ ನನಗೆ ಬೇಕೇ ಬೇಕು. ಅಷ್ಟೇ. 5 ಲಕ್ಷ ದುಡ್ಡು ನನಗೆ ಬೇಕೇ ಬೇಕು, ಕೊಡು.
ಇಷ್ಟೊಂದು ದುಡ್ಡು ಐತೆ ಅಂತೇಳಿ ಸುಮ್ಮನೆ ಹೆಂಗೆ ಬೇಕಂಗೆ ಖರ್ಚು ಮಾಡಿದ್ರೆ ಹೆಂಗೋ? ಹಾಂ, ತಿಂಗಳಾನ್ಗಟ್ಲೆನೆ ಹೋಗಿ ಬಂದೆ. ಅಲ್ಲಿ ಇಲ್ಲೂ ನೀನು ಬೇಕಾಗಿರತ್ತಾಗೆಲ್ಲ ನಾನು ಸುತ್ತಾಡ್ಕೊಂಡು ಬಂದೆ. ಹಾಂ ಬಿಡು, ಹೋದ್ರು ಹೋಗ್ಲಿ ಅಂತ ಹೇಳಿ ಆವಾಗ ನಾನು 2 ಲಕ್ಷ 3 ಲಕ್ಷ ದುಡ್ಡು ಕೊಟ್ಟು ಕಳಿಸ್ದೆ. ನಿನ್ನೆ ಸಣ್ಣ ನೋಡಿದ್ರೆ 2 ಲಕ್ಷ ಇಸ್ಕೊಂಡೆ. ಇವತ್ತು ನೋಡಿದ್ರೆ 5 ಲಕ್ಷ ದುಡ್ಡು ಬೇಕು ಅಂತ ಹೇಳ್ತಾ ಇದೆಯಲ್ಲೋ. ಹಾಂ, ಐತೆ ಅಂತೇಳಿ ಸುಮ್ಮನೆ ಹೆಂಗೆ ಬೇಕಂಗೆ ಎಡಮ್ ಸಡ್ಡಮ್ಮು ಖರ್ಚು ಮಾಡಿದ್ರೆ ದುಡ್ಡು ಉಳಿತಾವೆ ಅನ್ಕೊಂಡಿದ್ಯೇನು? ಹಾಂ, ಸುಮ್ಮನೆ ಐತೆ ಅಂತ ಹೇಳಿ ಹೆಂಗೆ ಬೇಕಂಗೆ ಖರ್ಚು ಮಾಡ್ತೀಯಲ್ಲ. ನೀನೇನು ನೀನು ಇಂಥನಾಗಿದೆಯಾ? ಬುದ್ಧಿವಂತ ಅಂತ ಅಂದ್ರೆ ನೀನು ಹಿಂಗೆ ಮಾಡೋದು? ಹಾಂ, ನಾವು ಬುದ್ಧಿವಂತ ಅಂತ ಅನ್ಕೊಂಡಿದೀವಿ ನೀನು.
ಅಯ್ಯೋ, ನಾನು ಕೆಲ್ಸಕ್ಕೆ ಹೋದರೆ ಅದ್ರ ಎಲ್ಲರೂ ಸಂಪಾದನೆ ಮಾಡ್ತೀನಮ್ಮ. ಎಲ್ಲರೂ ಸಂಪಾದನೆ ಮಾಡ್ತೀನಿ. ಇವಾಗ ನನಗೆ ಬೇಕು, ಕೊಡ್ತೀಯಾ? ಬೇಕೇ ಬೇಕು ನನಗೆ, ಅರ್ಜೆಂಟ್ ಬೇಕು.
ಇನ್ನೇನು ಮಾಡೋಣಪ್ಪ, ನಿನಗಿನ್ನ ಏನು ಹೆಚ್ಚಲ್ಲ, ಕೊಡ್ತೀನಿ ಹೇಳು. ಇನ್ನೇನು ಮಾಡೋಣ?
ಈಗಲೇ ಬೇಕು ಕಣಮ್ಮ ನನಗೆ. ಸ್ವಲ್ಪ ನಾನು ಹೊರಗೆ ಹೋಗಬೇಕು, ಕೊಡು. ಈಗಲೇ ಬೇಕು.
ಏನು ಮಾಡೋಣ, ಇವನಿಗಂತೂ ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಏ ಹೋಗತ್ಲಾಗೆ. ನಾನು ಕೆಲ್ಸಕ್ಕೆ ಹೋಗ್ತಾನೆ, ಚೆನ್ನಾಗಿ ದುಡಿತಾನೆ ಅಂತಂದರೆ ಇವನು ದುಡ್ಡು ನೋಡ್ಕೊಂಡು ಬರೀ ಇಲ್ಲೇ ನಮ್ಮ ತಗೆ ಕಿತ್ಕೊಂಬದೇ ಆಗುತ್ತೆ. ಯಾವ್ದಾನ ಒಂದು ಕೆಲ್ಸಕ್ಕೆ ಹೋಗಪ್ಪ, ಚೆನ್ನಾಗಿ ಓದಪ್ಪ, ಚೆನ್ನಾಗಿ ಓದಿದ್ಯಾ ಅಂತ ಹೇಳಿದರೆ ಕೇಳೋದೇ ಇಲ್ಲ ಇವನು. ಕೊಡಲಿಲ್ಲ ಅಂದರೆ ಹೇಳಪ್ಪೋ ಕೊಡಲಿಲ್ಲ ನಮ್ಮಮ್ಮಯ್ಯ ಅಂತ. ನಾನು ಬೋಲು ಉಬ್ಬಿಸ್ಬಿಟ್ಟಿದ್ದೀನಿ ಅವನ್ನ. ಏನು ಮಾಡೋಣ? ನನ್ನ ಮಗ ಗಂಡು ಮಗ ಗಂಡು ಮಗ ಗಂಡು ಮಗ ಅಂತ ಅವ್ರ ಅಪ್ಪಗೆ ಗೊತ್ತಾದರೆ ಬೈತೈತೆ ನಾನು. ಹಂಗೇನೆ ಬಾಯಿಗೆ ಬಂದಂಗೆ ಬೈತೈತೆ. ಅದಕ್ಕೆ ಏನು ಮಾಡೋಣ? ಕೊಡೋಣ. ಅಣ್ಣ, ಏನು ಮಾಡ್ತಾ ಇದ್ದೀರಾ?
ಏನಿಲ್ಲ ಶಿವಾನಿ, ಅಮ್ಮ ಇಂತ ಸ್ವಲ್ಪ ಮಾತಾಡ್ತಿದ್ದೆ, ಏನೋ ಕಾಸು ಬೇಕಾಗಿತ್ತು ಕೇಳ್ತಿದ್ದೆ.
ದುಡ್ಡೆ? ಏನಕ್ಕೆ ದುಡ್ಡು? ಹಾಂ, ಮೊನ್ನೆ ನೋಡಿದ್ರೆ ಅಮ್ಮ ಇಂತ 2 ಲಕ್ಷ ಇಸ್ಕೊಂಡಂತೆ, ಇವಾಗ ತಿರ್ಗಾ ದುಡ್ಡೆ? ಏನಣ್ಣ, ಏನು ಮಾಡ್ತೀಯ, ನಿನಗೆ ಏನಕ್ಕೆ ಬೇಕು? ತಾಳಪ್ಪ ತಾಳವು ತಕ. ನೋಡಿ ಶಿವಾನಿ, ಆಲ ಇವಾಗ 5 ಲಕ್ಷ ದುಡ್ಡು ಕೇಳ್ತಾ ಇದ್ದಾನೆ ಇವತ್ತು.
ಅಮ್ಮ ಬಿಡಮ್ಮ, ನಾನು ಕೆಲ್ಸಕ್ಕೆ ಹೋದ್ರೆ ಅದು 5 ಲಕ್ಷ ಅಂಬೋದು ಎಷ್ಟೊತ್ತಮ್ಮ ದುಡಿಯೋದು? ಅದೇನೇನು ಕಷ್ಟನೇ ಅಂತ ದೊಡ್ಡ ಮಾತತ್ತ ಇಲ್ಲಿ.
ಏನು ದುಡಿತೀಯೋ ಏನೋ. ನನಗೆ ಹೇಳೋಕ್ಕಾಗಲ್ಲಪ್ಪ. ನಾವು ಹೊರಗಿನ ಜನಕ್ಕೆ ನನ್ನ ಮಗ ಅಷ್ಟು ದುಡಿತಾನೆ ಇಷ್ಟು ದುಡಿತಾನೆ, 1 ಲಕ್ಷ ಸಂಬಳ ತಗೊಂತಾನೆ ಅಂತ ನಾವು ಹೇಳ್ಕೊಂತೀವಿ. ನೀನು ನೋಡಿದ್ರೆ ನಮ್ಮ ತಗೆ ಇಸ್ಕೊಂಡು ಹೋಗ್ತೀಯ. ನೀನು ದುಡ್ದಿದ್ದೆಲ್ಲಿ, ತಗೊಂಬಂದು ಕೊಟ್ಟಿದ್ದೆಲ್ಲಿ? ಅಲ್ಲ, ನೀನು ದುಡ್ದು ಯಾವಾಗಪ್ಪ ತಗೊಂಬರೋದು? ಬರೀ ಇಸ್ಕೊಂಡು ಹೋಗೋದೇ ಆತು.
ದುಡಿತೀನಿ, ನೀನು ಸುಮ್ಮನಿರಮ್ಮ, ನೀನು ತಲೆ ಕೆಡಿಸ್ಕೋಬೇಡ. ನನ್ನ ಬಗ್ಗೆ ನೀನು ಯೋಚನೆ ಮಾಡಬೇಡ, ಸರಿನಾ? ನಿಂಗೆ ಮಾಡೋದು ಗೊತ್ತೈತೆ ನನಗೆ ಹೆಂಗೆ ಮಾಡ್ಬೇಕು, ಹೆಂಗೆ ದುಡಿಬೇಕು ಅಂತ.
ಯಾಕಮ್ಮ ಅವನಿಗೆ ಅಷ್ಟೊಂದು ದುಡ್ಡು ಕೊಡ್ತೀಯ? ಕೊಡಬೇಡ. ಹ್ಞೂ, ಈ ಯಾಕೆ ಕೊಡ್ತೀಯ ಹೇಳು? ಅಯ್ಯೋ, ಏನು ಮಾಡೋಣಮ್ಮ, ಕೊಡಲಿಲ್ಲ ಅಂದರೆ ಒಬ್ಬ ಆಮೇಲೆ ಅತ್ಲಾಗನ ಹೋಗ್ತಾರೆ, ಹೋಗೋದು ಸಿಟ್ಟು ಮಾಡ್ಕೊಂಬೋದು. ಅಯ್ಯೋ, ಇವಾಗ ವಯಸ್ಸಿಗೆ ಬಂದಿರ ಅಂತ ಮಕ್ಳ ತಾಗೆ ನಾ ಎಸ್ಸಾಗಿರ್ಬೇಕು. ಹ್ಞೂ, ಯಾಕಮ್ಮ ಅದಕ್ಕೇನೆ ನಾನು ಇನ್ನೇನು ಮಾಡೋಣತ್ತ, ಅದಕ್ಕೆ ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡೆ. ಹ್ಞೂ, ಇನ್ನೇನು ಮಾಡೋಣ, ದುಡಿತಾನಲ್ಲ. ಒಂದು ಕೆಲ್ಸಕ್ಕೆ ಹೋದ್ರೆ ತಿಂಗ್ಳಿಗೆ 1 ಲಕ್ಷ 1.5 ಲಕ್ಷ ಸಂಬಳ ತಂಬ್ತಾನೆ. ಹ್ಞೂ, ಹೋಗ್ದಿಲ್ಲದಕ್ಕಿಲ್ಲ ಅಷ್ಟೇ. ಒಂದಿಟ್ಟು ಸೋಂಬೇರಿ ಆಟ ಆಡೋದು ಜಾಸ್ತಿ. ಹ್ಞೂ, ಏ ಬಿಡು, ಒಂದೀಟು ಹೇಳ್ದಂಗೆ ಕೇಳಲ್ಲ ಕಣಮ್ಮ. ಒಂದು ಲೋಟ ನೀರು ತಗೊಂಡ್ರು ಸಮೇತ ಕುಡಿಯಲ್ಲ. ನಿಮ್ಮಪ್ಪ ಏನು ಮಾಡ್ತೀಯ, ನಾನು ಬೈತೈತೆ ಅಂತ ನಾನು ಸುಮ್ಮನೆ ಇದ್ದೀನಿ. ಹ್ಞೂ, ಏನು ಮಾಡೋಣ? ಹ್ಞೂ, ಎಲ್ಲರೂ ರೀತನ ಮಗ ದುಡಿತಾನೆ ದುಡಿತಾನೆ ಅಂತಾರೆ. ಜನಗಳ ಮುಂದೆ ಹ್ಞೂ ದುಡಿತಾನೆ ದುಡಿತಾನೆ ಅಂತೇಳಿ ಹೇಳ್ಕೊಂಬರ್ತೀನಿ. ಆದರೆ ನೋಡಿಲ್ಲ, ಇವನು ಸುಮ್ಮನೆ ಬರೀ ನಮ್ಮ ತಗದ ಇಸ್ಕೊಂಡು ಹೋಗ್ತಾನೆ, ದುಡ್ಕೊಂಬಂದಿದ್ದೆಲ್ಲ ಕೊಟ್ಟಿದ್ದಲ್ಲ. ಹ್ಞೂ, ಬರೀನ ಹೆಂಗೆ ಹೇಳ್ತಾನೆ ನೋಡು, ಒಂಥರ ಬೈಬದಂಗಾಗುತ್ತೆ. ಹ್ಞೂ, ಇವ್ನು ಯಾವ ದುಡಿತಾನಪ್ಪ, ಯಾಕಪ್ಪ ಹಿಂಗೆ ಹಾಳು ಮಾಡ್ತಾನೆ ಮಂಗಾಗುತ್ತೆ. ಹಿಂಗೇನಿಲ್ಲ. ಹ್ಞೂ, ಒಬ್ರು ದುಡಿಯೋರಿದ್ರೆ ಒಬ್ರು ಹಾಳು ಮಾಡೋರಿದ್ರೆ ಅಷ್ಟೇ. ನಿನ್ನೆ ಸಾಮಾನ್ಯ 2 ಲಕ್ಷ ಇಸ್ಕೊಂಡು ಇವತ್ತು 5 ಲಕ್ಷ ಕೇಳ್ತಾನೆ. ಯಾಕಂದ್ರೆ ನಾನು ಯಾತಕ್ಕೆ ಗೇಮ್ ಆಡಬೇಕು, ಬೆಟ್ಟಿಂಗ್ ಕಟ್ಕೊಂತೀನಿ, ಅದು ಇದು ಬೆಟ್ಟಿಂಗ್ ಆಡ್ತೀನಿ ಅಂತಾನೆ. ಅವೆಲ್ಲ ಬೇಡ ಕಣಪ್ಪ ಅಂದ್ರೆ ಕೇಳಲ್ಲ. ಇನ್ನೇನು ಮಾಡೋಣ ಬಿಡತ್ತ ಅಂತ ಕೊಡ್ತೀನಿ, ನಮಗೇನು ಅಷ್ಟೆಲ್ಲ ಏನು ಲೆಕ್ಕ ಅಲ್ಲಲ್ಲ ಅಂತೇಳಿ, ನನ್ನ ಮಗ ಬೇಕು, ಇರೋನೊಬ್ಬ ಮಗ, ಅವ್ನು ಚೆನ್ನಾಗಿರ್ಬೇಕು ಅಂತೇಳಿ ಕೊಡ್ತೀನಿ. ಏನು ಮಾಡ್ತಿ? ಹ್ಞೂ, ಕೇಳೋದೇ ಇಲ್ಲ ಒಂದು ಸ್ವಲ್ಪನೂ ಹೇಳ್ದಂಗೆ. ಹ್ಞೂ, ಇಲ್ಲೇ ಅದಾಳೆ ಶಿವಾನಿ. ಹ್ಞೂ, ನಾನು ಅಲ್ಲಿಗೆ ಹೋಗಿದ್ದ ಕಣೆ, ಪಾಪ ಇವಳು ವಯಸ್ಸು ಇಲ್ಲ, ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಹ್ಞೂ, ಪಾಪ ಅಲ್ವೇ? ಥೂ, ಅಲ್ಲ, ಹಿಂಗೆ ಆಗಬಾರ್ದಾಗಿತ್ತಲ್ಲ, ಎಂಥ ಕೆಲಸ ಆಯಿತು. ಅಯ್ಯೋ, ಆಗಲಿಲ್ಲ ಅಂದರೆ ಚೆನ್ನಾಗಿರ್ತಿತ್ತು. ಹ್ಞೂ, ನೋಡು, ಪೊಲೀಸ್ನವರು ಕರ್ಕೊಂಡು ಹೋಗವ್ರಂತೆ. ಯಾರು ಅವಳ ಸಹಾಯಕ್ಕೆ ಹೋಗ್ತಾ ಇಲ್ವಂತೆ. ನೀವೇನೇ ಕರ್ಕೊಂಬರ್ರಿ, ನೀನು ನಿಮ್ಮಮ್ಮ ಹೋಗಿ. ಅಯ್ಯೋ, ನಾವು ಕರ್ಕೊಂಡು ಬರೋಕ್ಕಾಗುತ್ತಾ ಸುಪ್ಪಿ ಅಕ್ಕ? ನಾವು ಅದು ಹೆಂಗೆ ಆಗುತ್ತೆ ಹೇಳು ಕರ್ಕೊಂಬರೋಕ್ಕೆ? ಆಗಲ್ಲಪ್ಪ. ಹ್ಞೂ, ನಮ್ಮಮ್ಮಂಗೇನೆ ನೂರಾರು ಟೆನ್ಷನ್ನು ಅಂಥದ್ರಲ್ಲಿ ಅವ್ರ ಪಾಪ 24 ಅವರ್ಸ್ ಅವರಿಗೆ ಕೆಲಸ ಇದ್ದಿದ್ದೇ ಇರುತ್ತೆ. ಏನು ಮಾಡ್ತೀವಿ, ಅವರೇ ಸ್ವಲ್ಪ ಹೊತ್ತು ಮನೆಗೆ ಬರ್ತಾರೆ, ಸಾಕಾಗಿ ಏ ಬಿಡು ಯಾವಾಗಲೂ ಇದ್ದಿದ್ದೇನೆ ಅಂತೇಳಿ ಅವರೇ ಸಾಕಾಗಿ ಮನೆಗೆ ಬರ್ತಾರೆ. ಅಂಥದ್ರಾಗೆ ಅವರೆಲ್ಲ ಹೋಗಿ ಎಲ್ಲಿ ಬಿಡಿಸ್ಕೊಬರೋಕ್ಕಾಗುತ್ತೆ? ಆಗಲ್ಲ ಬಿಡಿಸ್ಕೊಬರೋಕ್ಕೆ. ಹ್ಞೂ, ಹೆಂಗೆ ಬಿಡಿಸ್ಕೊಬರೋಕ್ಕಾಗುತ್ತೆ ಹೇಳು? ಆಗಲ್ಲ. ಹ್ಞೂ, ಅದಕ್ಕೆ ನೀನು ಏನು ಮಾಡೋದು ಬಿಡು. ಹ್ಞೂ, ಯಾರಾದರೂ ಅವರೇ ಯಾರಾದರೂ ಅವ್ರ ಅಪ್ಪ ಅವರಮ್ಮ ಬಿಡಿಸ್ಕೊಬರ್ತಾರೆ. ಅವರು ಬಿಡಿಸಲ್ಲ. ಹ್ಞೂ, ಬಿಡಿಸಲ್ಲ ಬಿಡು, ಅವ್ರು ಬಿಡಿಸ್ಕೊಂಡಂತನೂ ಬರಲ್ಲ. ಹ್ಞೂ, ನಾನು ಆಲೇನೆ ನೋಡಿದ್ದೀನಿ, ಅವರು ಭಾಳನ ಸೆಟ್ ಮಾಡ್ಕೊಂಡವ್ರೆ. ಅಲ್ಲಾಸೆ ಹೋದರು ಎಲ್ಲ ಪೊಲೀಸ್ನವರೆಲ್ಲ ಬಂದು ಕರ್ಕೊಂಡು ಹೋಗ್ತಾ ಇದ್ರು ಅವ್ರು ಸುಮ್ಮನೆ ಇದ್ರು, ಯಾರೂ ಏನೂ ಹೇಳಲಿಲ್ಲ. ಹ್ಞೂ, ಅವ್ರ ಅತ್ತೆ ಆಗಲಿ ಅವ್ರ ಗಂಡ ಆಗಲಿ ಯಾರೂ ಹೇಳಿಲ್ಲ. ಎಲ್ಲರಿಗೂ ಇಲ್ದಿದ್ರೆ ಅವ್ನಿಗಂತೂ ಬೇಡವೆ ಗಂಡನಿಗೆ.
ಏ ನಮಗೆ ನಮ್ಮ ಚಿಂತೆ ಆಗೈತೆ. ನಮ್ಮ ಹುಡುಗ ಹೇಳ್ದಂಗೆ ಕೇಳಲ್ವಲ್ಲಪ್ಪ ಅಂತ ಹೇಳಿ ನನಗೆ ಅದು ಚಿಂತೆ ಮಾಡ್ತೀನಿ. ಏನು ಮಾಡ್ತೀವಿ, ಹೊರ್ಗಿನ ಜನನ ಹತ್ರ ಹೇಳ್ಕೊಂಡ್ರೆ ನನಗೆ ಮರ್ಯಾದೆ ಇರಲ್ಲ ಅಂತ ಹೇಳಿ ನಾನು ಹಿಂಗಿದ್ದೀನಿ. ಸ್ವಲ್ಪನೂ ಹೇಳ್ದಂಗೆ ಕೇಳಲ್ಲ. ಅಲ್ಲ ನೋಡು, ನಾವು ಗಂಡು ಮಗ ಗಂಡು ಮಗ ಅಂತ ಸಾಕಿ ಬೆಳೆಸಿ ಅವನ್ನ ಹೆಂಗಿದು ಮಾಡ್ತೀವಿ, ಆದರೆ ಒಂದು ಸ್ವಲ್ಪನೂ ಹೇಳ್ದಂಗೆ ಕೇಳಲ್ಲ ನಮಗೆ ಅಂತ ಅವ್ನು ನಮ್ಗೆ ಅದೇ ಚಿಂತೆ ಆಯ್ತು. ನಾವು ಇನ್ನೆಲ್ಲಿ ಕಂಡರ್ದೆಲ್ಲ ನೋಡ್ಕೊಂಡು ಕುಕ್ಕಮ್ಮನಮ್ಮ. ಹೌದೇನು ಅಂದರೆ ಅವನು ದೊಡ್ಡ ದೊಡ್ಡ ಲಕ್ಷ ಲಕ್ಷ ಕಟ್ಟಿ ಗೇಮ್ ಆಡೋ ಅಂಥ ಗೇಮ್ಗಳೆಲ್ಲ ಆಡ್ತಾ ಇರ್ತಾನೆ. ಬೆಟ್ಟಿಂಗ್ ಆಡೋದು ಈ ಥರ ಎಲ್ಲ ಹುಚ್ಚು ಜಾಸ್ತಿ ಅವನಿಗೆ. ಯಾವಾಗಲೂ ಫೋನ್ ಇಟ್ಕೊಂಡು ಅದರಲ್ಲೆಲ್ಲ ನೋಡಿಕೊಂಡು ಏನೇನೋ ಮಾಡ್ತಾ ಇರ್ತಾನಪ್ಪ. ಭಾಳ ಒಂಥರ ಅವನು ಪ್ರದೀಪ, ಯಾವಾಗಲೂ ಫೋನ್ ನೋಡ್ತಾ ಇರ್ತಾನೆ. ಸ್ವಲ್ಪನೂ ಹೇಳ್ದಂಗೆ ಕೇಳಲ್ಲ. ಮೊದಲು ಪರವಾಗಿಲ್ಲ, ಮನೆಯಾಗೆಲ್ಲ ಕಸ ಗಿಸ ಹೊಡಿಯೋದು ಏನಾದರೂ ಮಾಡೋಣ. ಇವಾಗಂತೂ ಕೆಳಕ್ಕೆ ಇಳಿಯೋದಿಲ್ಲ, ಫೋನ್ ಬಿಡೋದಿಲ್ಲ. ಫೋನ್ ಇಟ್ಕೊಂಡು ಸುಮ್ಮನೆ ನೋಡ್ತಾ ಇರ್ತಾನೆ, ಯಾರನ್ನೂ ಮಾತಾಡ್ಸಲ್ಲ ಏನಿಲ್ಲ. ಅಯ್ಯೋ, ಇವಾಗ ಒಂಥರ ಪ್ರದೀಪ ಬದಲಾಗ್ಬಿಟ್ಟಿದ್ದಾನೆ. ಅಯ್ಯಪ್ಪ, ಹಿಂಗಾದ್ರೆ ಆಗಲ್ಲ ನೋಡು. ಒಬ್ರು ಕುಡ್ಕೋರು ಇದ್ರೆ ಒಬ್ರು ಕಳೆಯೋರು ಇರ್ತಾರೆ ಅಂತಾರಲ್ಲ, ಆಗ ಹಂಗೆ. ನೀವು ಇವಾಗ ಎಷ್ಟು ಕಷ್ಟ ಬಿದ್ದು ಪಾಪ ಹೋಟ್ಲು ಅದು ಇದು ಮಾಡ್ತಾ ಇದ್ದೀರಾ. ಅವ್ನು ನೋಡಿದ್ರೆ ಬೆಟ್ಟಿಂಗು, ಗೇಮ್ ಆಡೋದು, ಅದು ಇದು ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾನೆ ಅವನು. ನೋಡು, ಈ ರೀತಿ ಮಾಡ್ಬೋದು ಅವನು. ನಮ್ಮಪ್ಪ ನಮ್ಮಮ್ಮ ಯಾರಿಗಾಗಿ ಕಷ್ಟ ಬೀಳ್ತಾರೆ, ನಾನು ಹಿಂಗೆ ಮಾಡಿದರೆ ಹಿಂಗೆ ಅಂತ ಹೇಳಿ ಸ್ವಲ್ಪನೂ ಯೋಚನೆ ಮಾಡೋಂಗಿಲ್ವಲ್ಲ ಹುಡುಗರು. ಮಕ್ಕಳಿಗಾಗಿ ತಾನೇ ತಂದೆ ತಾಯಿ ಕಷ್ಟ ಬೀಳೋದು, ಸ್ವಲ್ಪನೂ ಯೋಚನೆ ಮಾಡೋಂಗಿಲ್ಲ ಅವನು. ನಮಗೂ ಅದೇ ಕಣಮ್ಮ ಇರೋದು. ಸ್ವಲ್ಪನೂ ಯೋಚನೆ ಮಾಡಲ್ವಲ್ಲ ಅಂತ ಹೇಳಿ ನಮಗೂ ಅದೇ ಇರೋದು. ಸ್ವಲ್ಪನೂ ಯೋಚನೆ ಮಾಡ್ದಂಗೆ ಬರೀ ಹಿಂಗೆ ಕಳೆದ್ರೆ ಹೆಂಗೆ? ಒಬ್ಬರು ನಾವು ಎಷ್ಟು ಕಷ್ಟ ಬೀಳ್ತೀವಿ 1 ರೂಪಾಯಿ ದುಡಿಯೋಕ್ಕೂ. ಹೋಗಿ ಅಲ್ಲೆಲ್ಲ ಹೋಟ್ಲ್ ತಾಗೆಲ್ಲನ ಅವ್ರಿಗೆಲ್ಲ ಇಕ್ಕಿ, ಸಂಬಳದವ್ರನ್ನೆಲ್ಲ ಇಕ್ಕಿ ಎಷ್ಟು ಕಷ್ಟ ಬೀಳ್ತೀವಿ. ಎಷ್ಟು ಜನ, ನೂರಾರು ಜನ ಕೆಲಸ ಮಾಡ್ತಾರೆ ನಮ್ಮ ಹೋಟೆಲಲ್ಲಿ. ಹೆಂಗೆ ಕಷ್ಟ ಬೀಳ್ತೀವಿ, ಅಲ್ಲಿಗೆ ಬರ್ತಾನೆ. ಏನು ಕನ ಆಗಲಿ ದುಡ್ಡು ಬೇಕಾದ್ರೆ ಅಲ್ಲಿಗೆ ಬರ್ತಾನೆ. ನಾನು ಅಪ್ಪ ಇಲ್ಲಿ ಬರಬೇಡ ಕಣೋ ಅಂತ ನಾನು ಅಲ್ಲೆಲ್ಲ ನೋಡ್ಬಿಟ್ಟವನಲ್ಲ, ಇವಾಗ ಬಿಡು ನಮಗೇನು, ನಾನೇನು ಕೆಲಸ ಮಾಡಲಿಲ್ಲ ಅಂದ್ರೆ ನಡೀತೈತಿ ಅನ್ನೋ ಆಗ ಅವನು. ಅಪ್ಪ ಬೈತೈತಿ, ಏನು ಮಾಡೋಣ ಅನ್ಸೈತೆ ಹೋಗತ್ತೆ. ಏನು ಮಾಡೋಣ, ಒಬ್ಬ ಮಗ ಒಬ್ಬ ಮಗ ಒಬ್ಬ ಮಗ ಅಂತ ನಾನು ಸಾಕ್ಬಿಟ್ಟಿದ್ದೀನಿ, ನಮ್ಮ ನನ್ನ ಮಗ ಅಂತ ನಿಮ್ಮ ಮಗನ ಮೇಲೆ ಬಲಾಸೆ. ಇವರಪ್ಪ ಬೈತೈತಿ, ನೀನೇ ಕೆಡ್ಸಿ ಕಲ್ಲು ಮಾಡಾಕ್ತಾಳು ಪಾಪ ಪಾಪ ಪ್ರದೀಪ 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 ಅಂತ ಹೇಳಿ ತಲೆ ಮೇಲೆ ಕುಂಡ್ರಿಸ್ಕೊಂಡೆ ಅದಕ್ಕೆ ಇಂಥ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿ ಅವರಪ್ಪ ಹೆಂಗೆ ಬಾಯಿಗೆ ಬಂದಂಗೆ ಬೈತೈತಿ. ಅದಕ್ಕೇನೆ ಇವಾಗ ಏನು ಮಾಡೋಣಪ್ಪ ಅನ್ನಿಸ್ತೈತಿ. ಏನು ಹಂಗೆ ಯಾತ್ಕನಾಗಿ ಲಕ್ಷ ಲಕ್ಷ ದುಡ್ಡು ಬೇಕು ನನಗೆ ಅಂತಾನೆ, 5 ಲಕ್ಷ ದುಡ್ಡು ಬೇಕು ಅಂತ ಇಸ್ಕೊಂಡು ಹೋಗ್ಯಾನೆ. ನಾನು ಏನಕ್ಕೆ ಬೇಕು, ನಾನು ಏನೋ ಗೇಮ್ ಆಡ್ತೀನಿ, ಅದಕ್ಕೆ ಬೇಕು ಇದಕ್ಕೆ ಬೇಕು ಅಂತ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.